All right, the supplies are ready.
And I brought some sweets for us.
Great, let's get this mortar mix. I'm ready.
ಯಾ ಅಲ್ಲ, ಕಿತ್ನಾ ಬಿಸಿಲು ಹೈ ರೇ, ಕಿತ್ನಾ ಗರಂ ಗರಂ ಹೈ ರೇ ಬಾ. ಹಾ ಏ ಹುಚ್ಚುಳೆ ಮಗನೇ, ಏನಂತ ಇದೆಯಾ? ಭಯ್ಯ ಮೈ ಈ ಬೋಲ್ ರಹಿ ಹೂಂ, ಕಿತ್ನಾ ಗರಂ ಗರಂ ಹೇ. ಹುಚ್ಚುಳೆ ಮಗನೇ, ನೆಟ್ಟಗ ನಿನ್ ಭಾಷೆ ಯಾರು ಮಾತಾಡ್ಲಿ, ಇದು ಯಾಕೆ ಹಿಂಗೆ ಮಾತಾಡ್ತೀ? ನಾವೆಲ್ಲ ಕನ್ನಡ ಜನ ಅದೇವಿ, ಕನ್ನಡದಾಗ ಮಾತಾಡು. ಅಯ್ಯೋ ರೀ ರವಿ ಅಣ್ಣ, ಅವ್ರು ಹೇಳ್ತಾ ಇರೋದು ತುಂಬಾ ಬಿಸಿಲೈತಿ, ಶೆಕಿ ಶೆಕಿ ಆಗತೈತಿ ಅಂತ. ಭಯ್ಯಾಜಿ ಹಮ್ ಯಹಿ ಬೋಲನಾ, ಬಿಸಿಲು ಬಹಳ ಬಿಸಿ ಬಿಸಿ ಆಗಿದೆ ನೋಡಿ. ಏನ್ಲೇ ಮಂಗ್ಯಾನ್ ಮಗನ, ಬಿಸಿಲು ಬಹಳ ಬಿಸಿ ಬಿಸಿ ಆಗೈತಿ. ಅಯ್ಯೋ ರವಿಯಣ್ಣ ಬಿಟ್ಬಿಡು, ಕೆಲಸ ಮಾಡೋದು ನಡಿ, ಬಿಸಿಲು ಭಾಳ ಆಗತೈತಿ. ಹಿಂಗೇನು ಶೆಕಿ ಸ್ಟಾರ್ಟ್ ಆತಂದ್ರೆ ಮುಗೀತು, ಎಲ್ಲ ನರನಾಡಿ ಒಳಗ ನೀರು ಇಳಿತಾನೇ ಇರ್ತವೆ. <laughs> ಕ್ಯಾ ಬೋಲೆ, ನರನಾಡಿ ಮೇ ಪಾನಿ ಬಂದ್ಬಿಡುತ್ತೆ. ಅಯ್ಯೋ ಲೇ ಲೇ ಅಬ್ದುಲ್ಲಾ, ಸುಮ್ಮನೆ ಕೆಲಸ ಮಾಡು, ಯಾಕೋ ನನ್ನ ತಲೆ ತಿಂತೀಯಾ? <laughs> ರವಿಯಣ್ಣ, ಅವ ತಲೆ ತಿನ್ನೋದಕ್ಕನ್ರಿ ನಿಮ್ಮ ತಲೆನ್ ಕೂದ್ಲ ಎಲ್ಲ ಉದುರಿ ಬೋಳ್ಗುಂಡಾಗ್ಯಾವನ್ರಿ ಅದಕ್ಕೆ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ಯಾಕ್ಲೆ ಮಂಗ್ಯಾನ ಮಗನ, ಯಾಕ ಎಲ್ಲರ ಕಡ್ಯಾಕತೈತ ನಿನಗ? ನೋಡ್ ಮತ್ತ ಕಡ್ಯಾಕತ್ತಿರ್ ಹೇಳ, ಏನ್ ಮಾಡ್ಬೇಕನ್ನೋದು ಗೊತ್ತೈತಿ, ಹಂಗ ಮಾಡ್ತೇನಿ. ನನ್ನ ಕೂದ್ಲು ತಲೆಗೆ ಏನಾದ್ರೂ ಬಂದ್ರ ನಿನ್ ತಲೆ ಬೋಳ್ಗುಂಡ ಮಾಡ್ಬಿಡ್ತೇನೆ ಲೇ ಮಗನ. ಯಾ ಅಲ್ಲ, ಇಸ್ ಜಗಡಕ್ಕೋ ಬಂದ್ ಕರೋ. ಅಯ್ಯೋ ರವಿ ಅಣ್ಣ, ಯಾಕೆ ಕೋಪ ಮಾಡ್ಕೊಂತೀರಿ? ನಾ ಹಾಗೆ ಅಂತ ಇದ್ದೆ ಬಿಡ್ರಿ, ಎದಕ್ಕೆ ಸಿಟ್ಟು ಮಾಡ್ಕೊಂತೀರಿ? ಶಾಂತರಾಗಿರಿ ಪಾ, ಶಾಂತರಾಗ್ರಿ. ಮತ್ತೆ ಸ್ವಲ್ಪ ಕುದ್ರ ಉದ್ರಿದ್ರೆ ಏನ್ ಮಾಡ್ತೀರಿ ನೀವು? ಶಾಂತರಾಗ್ರಿ. ಲೇ ಹುಚ್ಚುಳೆ ಮಗನೇ. ಅಣ್ಣರ ಅಣ್ಣರ, ಬೋಲೋ ಬೆಹನಾ ಕ್ಯಾ ಹೇ? ಐರಿ, ಈ ಅಣ್ಣ ಯಾಕ ಹಿಂಗ ಶಿಟ್ ಮಾಡ್ಕೊಂಡನ? ಮುಖ ಹಿಂಗ ತಿಂದ ಮಂಗಂತನ ಆಗ್ಬಿಟ್ಟತಿ ಈ ಅಣ್ಣಂದು. <laughs> ಯಾ ಅಲ್ಲ, ಹಮಾರ ರವಿ ಅಣ್ಣಕ್ಕೂ ಬಚಾವನಾ?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ಅಯ್ಯೋ ಅಣ್ಣ, ಶಿಟ್ ಮಾಡ್ಕೋಬೇಡ್ರಿ, ಕೂಲ್ ಆಗ್ರಿ ಅಣ್ಣ, ಕೂಲ್ ಆಗ್ರಿ. ತಗೋರಿ ಚಾ ಕುಡೀರಿ. ಚಾ ಅನ್ರಿ ಅತ್ತರ ಕೊಡ್ರಿ, ಕುಡಿತೇವಿ. ಬೆಹನಾ, ಬರೀ ಚಾನೇ ಕುಡಿಸ್ತೀರೇನು ನಮಗ? ಏನಾದ್ರೂ ಸ್ವೀಟ್ ಮಾಡ್ಕೊಂಡ್ಬಂದು ಕೊಟ್ರೆ ನಾವು ಖಾತೆ ಹೇನಾ? ಇಲ್ಲಿ ಕೆಲಸ ಎಲ್ಲ ಮುಗಿತಾ ಇದೆಯಲ್ಲ, ಇವಾಗಾದ್ರೂ ಸ್ವಲ್ಪ ಸ್ವೀಟ್ನ ಮಾಡ್ಕೊಂಡ್ ಬನ್ನಿ ಬೆಹನಾಜಿ. ಕ್ಯಾ ಕ್ಯಾ ಹೇಳಿದ್ರಿ ನೀವು ಅಣ್ಣ? ಏನಂತ ಇರೋದು ಇವರು? ಅಯ್ಯೋ ಬೆಹನಾ, ತುಮ್ಮಿ ಬೋಲನಾ ಕ್ಯಾ ಅಂತ? ಅಯ್ಯೋ ಅಣ್ಣ, ಹಂಗೆ ಸುಮ್ಮನೆ ಅಂದೆ, ನೀವು ಹಿಂದಿಯಲ್ಲಿ ಮಾತಾಡ್ತಾ ಇದ್ರಲ್ಲ ಅದಕ್ಕೆ ನಾನು ಕ್ಯಾ ಅಂತ ಕೇಳ್ಬಿಟ್ಟೆ ಅಣ್ಣ. ಇವಾಗ ತಗೊಳ್ಳಿ, ಆರೋಗುತ್ತೆ ಚಾನ. ಅಣ್ಣ ಏನಂದಿದ್ದು ನೀವು?
ಅದು ಅಕ್ಕರ ಅವ್ರೇನು ಅಂತ ಇಲ್ರಿ, ಕೆಲಸ ಎಲ್ಲ ಮುಗ್ಯಾಕ್ ಬಂತಲ್ರಿಪ್ಪ, ಇನ್ನೇನೈತಿ, ನಮಗೊಂದ್ ಸ್ವಲ್ಪ ಸ್ವೀಟ್ ಮಾಡ್ಕೊಂಡ್ ಬಂದು ತಿನ್ನಿಸ್ಬಾರ್ದನ್ರಿ ಅಕ್ಕರ ಅಂತ ಕೇಳ್ತಾ ಇದಾರ್ರಿ. ಹಾ ಅಷ್ಟೇ ಅನ್ರಿ ಕೇಳಿದ್ದು, ನಾ ಏನೋ ತಿಳ್ಕೊಂಡ್ಬಿಟ್ಟಿದ್ದೆ ನೋಡ್ರಿ. ಬೆಹನಾ ಹಮರ ಬಾತ್ ಕೋ ತುಮ್ ತಪ್ಪು ತಿಳ್ಕೊಬೇಡಿ, ನಮಗೆ ಇಲ್ಲಿ ಶೆಕೆ ತುಂಬಾ ಆಗ್ತಾ ಇದೆ, ಈ ಬಿಸಿಲಲ್ಲಿ ಈ ಚಹಾ ಕುಡಿದ್ರೆ ಇನ್ನು ಎಲ್ಲ ಕಡೆ ನೀರುಗಳು ಇಳಿದು ಬರ್ತವೆ, ಅದಕ್ಕೇನೆ ಹೇಳಿದ್ದು ಸ್ವಲ್ಪ ಸ್ವೀಟ್ನ ಮಾಡ್ಕೊಂಡ್ ಬನ್ನಿ ಬಿಡಿ ಬೆಹನಾ, ಪ್ಲೀಸ್ ಬೆಹನಾ. ಅಷ್ಟೇ ಅನ್ರಿ ಅಣ್ಣ, ಇರ್ರಿ ಒಂದ್ ಸೆಕೆಂಡ್ನಲ್ಲಿ ನಾನು ನಿಮ್ಗೆ ಸ್ವೀಟ್ ಮಾಡ್ಕೊಂಡ್ ಬರ್ತೇನೆ ರೀ. ನನಗೆ ಸ್ವೀಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದೀನಿ ಗೊತ್ತೇನ್ರಿ? ಹೌದ್ರಿ ಅಕ್ಕರ, ಸ್ವೀಟ್ನಲ್ಲಿ ಅಷ್ಟೇ ಎಕ್ಸ್ಪರ್ಟ್ ಅದ್ರೇನ್ರಿ, ಮತ್ತೆ ಖಾರದ ಅಡಿಗೆ ಒಳಗ್ರಿ? ಅಯ್ಯೋ ಅಣ್ಣ, ನಾನು ಅಡಿಗೆ ಒಳಗೆ ಟ್ರೈನಿಂಗ್ ತಗೊಂಡೇನ್ರಿ ಅಣ್ಣ, ಟ್ರೈನಿಂಗ್ ತಗೊಂಡೇನಿ, ನಿಮ್ಗೆ ಸ್ವೀಟ್ ಮಾಡ್ಕೊಡ್ತೇನೆ ರೀ. ನನ್ನ ಟ್ರೈನಿಂಗ್ಲಿಂದ ನಾನು ಎಷ್ಟು ಕಲ್ತೀನಿ ಅಂತ ನಿಮ್ಗೂ ಗೊತ್ತಾಗತ್ತೆ ನೋಡ್ರಿ, ಹೆಂಗ್ ಮಾಡ್ಕೊಂಡ್ ಬರ್ತೀನಿ ಸ್ವೀಟ್ ಅಂತ. ಹೌದ್ರಿ ಅಕ್ಕರ, ಹಂಗಂದ್ರೆ ಈ ಕಡೆ ಚಾ ಇಟ್ಬಿಟ್ಟು ಹೋಗ್ರಿ, ಇಲ್ಲ ಅಂದ್ರೆ ಬ್ಯಾಡ ಬಿಡ್ರಿ ಚಾ, ಯಾಕೆ ಶೆಕೆ ಆಗತ್ತೈತಿ, ಬೇಡ ಬೇಡ, ಸ್ವಲ್ಪ ಹೋಗಿ ಸ್ವೀಟ್ ಮಾಡ್ಕೊಂಡ್ ಬಂದ್ಬಿಡ್ರಿ, ನಾವು ಅಷ್ಟರೊಳಗೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀವಿ ರೀ. ಒಂದು ಸೆಕೆಂಡ್ ತಾಳ್ರಿ, ಬಿಸಿ ಬಿಸಿಯಾಗಿ ಮಾಡ್ಕೊಂಡ್ ಬರ್ತೀನಿ ಸ್ವೀಟ್ನ. ಅಣ್ಣ ಅಕ್ಕ ಬಹುತ್ ಅಚ್ಚ ಹೈಬೇಕು ಹೇಳಿದ ತಕ್ಷಣ ಮಾಡ್ಕೊಂಡು ಬಂದೇ ಬಿಡ್ತೀನಿ ಅಂತಂದ್ರು ಅಕ್ಕ ಅಂದ್ರು ಅಲ್ವಾ? ಸರಿ, ಕೆಲಸ ಮಾಡಿ ಕೆಲಸ ಮಾಡಿ. ಅಯ್ಯೋ ಉತ್ಸುಳೆ ಮಗನೇ, ಅಕ್ಕಂದು ಅನ್ಬಾರ್ದು, ಅಕ್ಕ ಅಕ್ಕ ಅನ್ಬೇಕು ಸರಿನಾ? ಕರ್ನಾಟಕಕ್ಕೆ ಇಷ್ಟು ದಿನ ಆಯ್ತು ಬಂದು ನೀನು ಇನ್ನ ಕನ್ನಡ ಮಾತಾಡವಲ್ಲಲ್ಲಿ, ಕರ್ನಾಟಕದ ಮರ್ಯಾದೆ ತೆಗಿತಿಲೆ, ಕನ್ನಡ ಮಾತಾಡ್ಲಿ ಮಾತಾಡ್ಲಿ ಅಬ್ದುಲ್ಲಾ.
हे प्रभु हे प्रभु हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಆಹಾಹಾಹಾ, ಎಷ್ಟು ಗಮ್ ಅಂತ ಇದೆ. ಹ್ಮ್
रुको जरा, सबर करो, बोला धक्का बुक्की नहीं करने का, आराम से लेने का। हाँ
ये क्या है?
रुको जरा, सबर करो। भगवान।
ಅಣ್ಣ ತಗೊಳ್ಳಿ. ಅಯ್ಯೋ ಬೇನ, ಇಷ್ಟು ಬೇಗ ಬಂದು ಬಿಟ್ರಿ ನೀವು? ಆ ಏ ಕ್ಯಾ ಹೇ, ನೀವೇ ಹೇಳಿದ್ರಲ್ಲ ಅಣ್ಣ ಸ್ವೀಟ್ನಂತ, ಅದಕ್ಕೆ ಮಾಡ್ಕೊಂಡ್ ಬಂದಿದ್ದೀನಿ, ತಿನ್ನಿ ತಿನ್ನಿ. ಏ ಕ್ಯಾ ಹೇ ಬೆಹನಾ?
हे प्रभु हे प्रभु हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಯಾ ಅಲ್ಲ, ಏ ಕೇಸಾ ಹೇ ಜಿಲೇಬಿ ಅಕ್ಕ? ಅಯ್ಯೋ ಅಣ್ಣ, ಏನ್ ಹೀಗಂತಿದ್ರ? ಇದನ್ನ ತಿಂದು ನೋಡಿ, ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತಂದು ನೀವೇ ಅಂತೀರಾ. ತಗೊಳ್ಳಿ ಅಣ್ಣ, ತಿನ್ನಿ ತಿನ್ನಿ. ಅಂದ್ರೆ ಅಕ್ಕ, ಇದು ಜಿಲೇಬಿ.
ಜಿಲೇಬಿನ? ಮತ್ತಿನ್ನೇನ್ ಕಾಣಿಸುತ್ತೆ ಅಣ್ಣ ನಿಮ್ಗೆ? ತಗೊಳ್ಳಿ ಅಣ್ಣ, ತಗೊಳ್ಳಿ, ತಿನ್ನಿ ತಿನ್ನಿ, ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ. ನಮಗಿದು ಬೇಡಕ್ಕ. ಏನು ನಿಮಗ್ ಬೇಡವಾ? ಇಷ್ಟು ಕಷ್ಟಪಟ್ಟು ನಾ ಮಾಡ್ಕೊಂಡ್ ಬಂದಿಲ್ವಾ ಜಿಲೇಬಿನ? ತಗೊಳ್ಳಿ ತಿನ್ನಿ, ಇಲ್ಲ ಅಂದ್ರೆ ನಿಮ್ನೆ ಸುಮ್ಮನೆ ಬಿಡಂಗಿಲ್ಲ ಅಷ್ಟೇನೆ. ತೊಳಿ ತಿನ್ನಿ. ಹ್ಮ್ ಯಾ ಅಲ್ಲ, ಈ ಕ್ಯಾ ಹುವಾ ರೇ?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।